ಕನಸುಗಳು-ಸಂವಿಧಾನ ಕುರಿತು ಸಂವಾದದಲ್ಲಿ ನಾಗಮೋಹನ್ ದಾಸ್ ಸಲಹೆ. ಸಾಮಾಜಿಕ ಚಳುವಳಿಗಳ ಮುಂದುವರಿಕೆಗೆ ಯುವ ಪೀಳಿಗೆ ಮುಂದಾಗಲಿ. ಕುರುಟಹಳ್ಳಿ ರಾಧಾಕೃಷ್ಣ ಮನೆಯಲ್ಲಿ ಸಮಾನತೆಗಾಗಿ ಸಹಭೋಜನ, ಅಸ್ಪೃಶ್ಯತೆ ನಿವಾರಣೆಗೆ ಸಂವಿಧಾನದ ಜೊತೆಗೆ ಶಿಕ್ಷಣ ಹೋರಾಟ: ನಾಗಮೋಹನ್ ದಾಸ್. ಚಿಂತಾಮಣಿ: ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಇನ್ನೂ ನಮ್ಮ ದೇಶದಲ್ಲಿ ಅಸ್ಪೃಶ್ಯತೆ ತಾಂಡವವಾಡುತ್ತಿರುವುದು ಬೇಸರದ ಸಂಗತಿಯೆಂದು ಹೈಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ವಿಷಾದ ವ್ಯಕ್ತಪಡಿಸಿದರು. ತಾಲೂಕಿನ ಪ್ರಗತಿಪರ ರೈತ ಕುರುಟಹಳ್ಳಿಯ ರಾಧಾಕೃಷ್ಣರ ಮನೆಯಲ್ಲಿ ಅರಿವು ಭಾರತ ನಮ್ಮ ನಡೆ ಅಸ್ಪೃಶ್ಯತೆ ಮುಕ್ತ ಭಾರತದೆಡೆಗೆ ವತಿಯಿಂದ ನಡೆದ ಸಮಾನತೆಗಾಗಿ ಸಹಭೋಜನ ಕಾರ್ಯಕ್ರಮಕ್ಕೆ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಚಾಲನೆ ನೀಡಿ ಮಾತನಾಡಿ, ದೇಶದಲ್ಲಿ ಇನ್ನೂ ಅಸ್ಪೃಶ್ಯತೆ ನಿವಾರಣೆಯಾಗದಿರಲು ಶಿಕ್ಷಣದ ಕೊರತೆ, ಜಾತಿ ವ್ಯವಸ್ಥೆ, ಜಾತಿ ಅಸಮಾನತೆ ಹಾಗೂ ಅಸ್ಪೃಶ್ಯತೆ ಎಂಬುವುದು ದೊಡ್ಡ ಪಿಡುಗಾಗಿದ್ದು, ಇಂತಹ ವ್ಯವಸ್ಥೆಗಳನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅನುಭವಿಸಿದ್ದಲ್ಲದೆ ಆಳವಾಗಿ ಅಧ್ಯಯನ ಮಾಡಿ ಸಂವಿಧಾನವನ್ನು ರಚನೆ ಮಾಡುವುದರ ಮೂಲಕ ಅಸ್ಪೃಶ್ಯತೆಗೆ ನಿವಾರಣೆಗೆ ಮುಂದಾಗಿದ್ದರು. ಭಾರತದಲ್ಲಿ ಶೇಕಡಾ ತೊಂಬತ್ತರಷ್ಟು ಮಂದಿ ಕುಲವೃತ್ತಿಗಳ ಮೇಲೆ ಅವಲಂಬಿತರಾಗಿದ್ದು, ಕುಲವೃತ್ತಿ ಎಷ್ಟು ಮುಖ್ಯವೋ ಪ್ರತಿಯೊಂದು ವರ್ಗದವರಿಗೂ ಶಿಕ್ಷಣ ಅಷ್ಟೇ ಮುಖ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆಯ ನೋವು ನಲಿವುಗಳನ್ನು ಅನುಭವಿಸಿದ ಕಾರಣ ಅವರು ಸಂವಿಧಾನವನ್ನು ರಚಿಸಿ ಹಲವು ಕಾನೂನುಗಳನ್ನು ರೂಪಿಸಿಕೊಟ್ಟು ಸಮಾನತೆಯ ಬದುಕು ಕಟ್ಟಿಕೊಳ್ಳುವಂತೆ ಕರೆಯಿತರಾದರೂ ಸಂವಿಧಾನದಿಂದ ಸಂಪೂರ್ಣ ಅಸ್ಪೃಶ್ಯತೆ ತೊಲಗಿಸಲು ಆಗುತ್ತಿಲ್ಲ. ಸಂವಿಧಾನದ ಕಾನೂನಿನ ಜೊತೆಗೆ ಜನರಲ್ಲಿ ಪ್ರೀತಿ ಪ್ರೇಮ ಹುಟ್ಟಬೇಕೆಂದರು. ಮನುಷ್ಯರಲ್ಲಿ ಪ್ರೀತಿ ಪ್ರೇಮ ಹುಟ್ಟಿದಾಗ ಎಲ್ಲರನ್ನೂ ಸಮಾನತೆಯಿಂದ ಕಾಣಲು ಸಾಧ್ಯವಾಗುತ್ತದೆ. ಅಂತರ್ಜಾತಿ ವಿವಾಹಗಳು ಹೆಚ್ಚಾಗಬೇಕು. ಎಲ್ಲರೂ ಒಂದೆಡೆ ಕುಳಿತು ಸಹಪಂಕ್ತಿ ಭೋಜನ ಮಾಡಬೇಕು. ಆಗ ಅಸ್ಪೃಶ್ಯತೆ ನಿವಾರಣೆಗೆ ದಾರಿ ದೊರೆಯುತ್ತದೆ ಎಂದು ಅವರು ಕುರುಟಹಳ್ಳಿ ರಾಧಾಕೃಷ್ಣರ ಅಸ್ಪೃಶ್ಯತೆ ನಿವಾರಣೆಗಾಗಿ ಸಹ ಪಂಕ್ತಿ ಭೋಜನ ಕೂಟವನ್ನು ಏರ್ಪಡಿಸಿರುವುದು ಶ್ಲಾಘನೀಯ. ರಾಜ್ಯ, ಜಿಲ್ಲೆ, ತಾಲೂಕುಗಳಲ್ಲಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೆದರೆ ಅಸ್ಪೃಶ್ಯತೆ ನಿವಾರಣೆ ಮಾಡಲು ಸಾಧ್ಯವೆಂದರು. ಆದಿವಾಸಿ ಜನಾಂಗದ ಮಹಿಳೆಯೊಬ್ಬರು ರಾಷ್ಟ್ರದ ಪ್ರಥಮ ಪ್ರಜೆಯಾಗಲು ಸಂವಿಧಾನ ಕಾರಣ. ಗಾಣಿಗನ ಮಗ ದೇಶದ ಪ್ರಧಾನಿಯಾಗಲು ಸಂವಿಧಾನ ಕಾರಣ. ಆದ್ದರಿಂದ ಪ್ರತಿಯೊಬ್ಬರೂ ಸಂವಿಧಾನವನ್ನು ತಿಳಿಯಿರಿ, ಶಿಕ್ಷಣ ಪಡೆಯಿರಿ. ನ್ಯಾಯಾಧೀಶರಾಗಿ, ಪ್ರಧಾನಮಂತ್ರಿಗಳಾಗಿ, ರಾಷ್ಟ್ರಪತಿಗಳಾಗಿ, ವೈದ್ಯರಾಗಿ, ಶಿಕ್ಷಕರಾಗಿ ಅಸ್ಪೃಶ್ಯತೆ ನಿವಾರಣೆಗೆ ಪ್ರತಿಯೊಬ್ಬರೂ ಮುಂದಾಗಬೇಕೆಂದರು. ರೈತರಲ್ಲಿ ಒಗ್ಗಟ್ಟು ಇಲ್ಲ, ಅದಕ್ಕಾಗಿಯೇ ರೈತ ಅಭಿವೃದ್ಧಿಯಾಗುತ್ತಿಲ್ಲ.
ಎಲ್ಲಾ ಕುಲಗಳ ರೈತರು ಒಂದಾಗಿ ಹೋರಾಟ ಮಾಡಲಿ. ರಾಯಚೂರಿನಲ್ಲಿ ಕೀಳದೆ ಬೆಟ್ಟ ಹತ್ತಿಗೂ ಬೆಲೆ ಬರುತ್ತೆ, ಕೋಲಾರದಲ್ಲಿ ಬೆಳೆಯುವ ರಾಗಿಗೂ ಬೆಲೆ ಬರುತ್ತೆ. ರೈತರು ಸಾಮಾಜಿಕ ಹೋರಾಟಕ್ಕೆ ಮುಂದಾಗಬೇಕೆಂದರು. ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ ಆಂಜನೇಯ ರೆಡ್ಡಿ ಮಾತನಾಡಿ, ದೇಶದಲ್ಲಿ ಇನ್ನೂ ತಾಂಡವವಾಡುತ್ತಿರುವ ಅಸ್ಪೃಶ್ಯತೆ ನಿವಾರಣೆ ಮಾಡಲು ಪ್ರತಿಯೊಂದು ಗ್ರಾಮದಲ್ಲಿಯೂ ಸಮಾನತೆಗಾಗಿ ಸಹಪಂಕ್ತಿ ಭೋಜನ ಕೂಟಗಳು ನಡೆದಾಗ ಮಾತ್ರ ಸಾಧ್ಯವೆಂದರು. ಕಾರ್ಯಕ್ರಮದಲ್ಲಿ ಅರಿವು ಭಾರತದಿಂದ ಕುರುಟಹಳ್ಳಿ ರಾಧಾಕೃಷ್ಣರಿಗೆ ಗ್ರಾಮರತ್ನ ಪುರಸ್ಕಾರ ನೀಡಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಅರಿವು ಭಾರತದ ಡಾಕ್ಟರ್ ಶಿವಪ್ಪ, ಅರಿವು ಪಂಡಿತ ಮುನಿ ವೆಂಕಟಪ್ಪ, ವಿಜಯ್ ಕುಮಾರ್, ಪ್ರಕಾಶ್, ರಾಜಶೇಖರ್, ಆರ್ ರಾಮಣ್ಣ, ಅಬ್ಬಣ್ಣಿ ಶಿವಪ್ಪ, ಡಾಕ್ಟರ್ ಪಾಪಿರೆಡ್ಡಿ, ಜಾನಪದ ಕಲಾವಿದ ಮುನಿರೆಡ್ಡಿ, ಪ್ರಗತಿಪರ ರೈತ ನಾಗನಾಳ ಮಂಜು, ಆಡುಗಾರ್ತಿ ಮಂಜುಳಾ ಉಪಸ್ಥಿತರಿದ್ದರು.
ಬೆಂಬಲಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ನಾವು ಅವರಿಗೆ ಹೆಚ್ಚಿನ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗುತ್ತೆ. ಇಂಥ ವಾತಾವರಣ.
ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯ ತನ್ನ ಮನೆ ಒಳಗಡೆ ಬನ್ನಿ ಅಂತ ಕರೀದೇ ಇರತಕ್ಕಂಥ ಕ್ರೌರ್ಯ ಇದೆಯಲ್ಲ, ಅದನ್ನ ನಾವು ಸರಿಯಾಗಿ ಅಡ್ರೆಸ್ ಮಾಡಿಲ್ಲ ಅನ್ನುವಂತ ನೋವು ಅನೇಕರಲ್ಲಿದೆ. ಅದು ನಮ್ಮ ಮೂಲಕ ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀವಿ. ಕೋಲಾರ ದಲಿತ ಚಳುವಳಿಯ ದೊಡ್ಡ ಹೋರಾಟದ ನೆಲ, ಮತ್ತೆ ಅನೇಕ ಹೋರಾಟಗಾರರನ್ನ ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂತಹ ಅನೇಕರನ್ನ ಕೊಟ್ಟಂತ ಜಿಲ್ಲೆಯೂ ಸೇರಿದಂತೆ ಬಹುತೇಕ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಅನ್ನುವಂಥದ್ದು ಹಾಗೆ ಉಳ್ಕೊಂಡಿದೆ. ನಿನ್ನೆ ತಾನೇ ನಾ ನಿನ್ನೆ ಮೊನ್ನೆ ಅಲ್ಲ ಸರ್, ನಾನು ಅಬ್ನಿ ಶಿವಪ್ಪ ಅವರು, ಪಂಡಿತ್ ಮುನಿವೆಂಕಟಪ್ಪ ಸರ್ ಅವರು, ನಾವೆಲ್ಲ ಕೂಡ ಒಂದು ಹಳ್ಳಿಗೆ ಹೋಗಿದ್ವಿ. ಆ ಮನೆಗೆ ಹೋದ ತಕ್ಷಣ ಅದು ದೊಡ್ಡ ಅರಮನೆ ತರ ಇತ್ತು. ನಾವೇನ್ ಅನ್ಕೊಳ್ತೀವಿ ನೋಡಿ, ಈ ಮನೆ ನೋಡಿದ ತಕ್ಷಣ ದೊಡ್ಡ ಮನೆ ಅಲ್ವಾ, ಆ ತರದೊಂದು ಭಾವನೆ ಬರುತ್ತೆ. ಆಲ್ಮೋಸ್ಟ್ ಹಳ್ಳಿಗಳು ಕೂಡ ನಗರಗಳ ಹಾಗೆ ಕಾಣ್ತಾವೆ. ಆ ಊರಲ್ಲಿ ಅಬ್ನಿ ಶಿವಪ್ಪ ಅವರು ಹೋಗಿದ್ದ ಮುಂಚೆನೆ ಸುಮಾರು ಜನರನ್ನ ಸೇರಿಸಿದ್ರು. ಅವನ್ನ ಕನ್ವಿನ್ಸ್ ಮಾಡಿ ಅಲ್ಲಿ ಒಂದು ಸ್ಟಿಕ್ಕರ್ ಹಾಕುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಬ್ನಿ ಶಿವಪ್ಪ ಅವರು ಪೀಠಿಕೆಯನ್ನ ತುಂಬಾ ಅದ್ಭುತವಾಗಿ ಹಾಕೊಟ್ರು. ನಾವ್ ಅನ್ಕೊಂಡ್ವಿ ಈ ಮನೆಯಲ್ಲಿ ಖಂಡಿತ ಆಗುತ್ತೆ, ಯಾಕೆಂದ್ರೆ ತುಂಬಾ ಅಡ್ವಾನ್ಸ್ಡ್ ತರ ಜನ ತರ ಇದ್ದಾರೆ ಅಂತ. ನಾ ಹಳ್ಳಿ ಹೆಸರೆಲ್ಲ ಹೇಳಲ್ಲ. ಆದ್ರೆ ಎಲ್ಲ ಮಾತಾಡಿದ ಮೇಲೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನಾವು ಆ, ಈ ಕ್ಷಣಕ್ಕೆ ಈ ದಿನ ನಾವು ಸಿದ್ಧ ಆಗಿಲ್ಲ, ನಮ್ಮ ಮನೆಯವರೆಲ್ಲ ಒಪ್ಪಲ್ಲ ಅಂತಂದ್ರು. ಅಂದ್ರೆ ಅಷ್ಟು ಅಡ್ವಾನ್ಸ್ಡ್ ಆಗಿ ಕಾಣುವಂತ ಜನ ಕೂಡ ಈ ರೀತಿಯ ಸ್ಟಿಕ್ಕರ್ ಅನ್ನ ಹಾಕೊಳ್ಳಕ್ಕಾಗ್ಲಿ ಅಥವಾ ಅವ್ರನ್ನ ಒಳಗಡೆ ಬಿಟ್ಕೊಳಕ್ಕಾಗ್ಲಿ ರೆಡಿ ಇಲ್ಲ ಅನ್ನೋದನ್ನ ನಾವು ಆ ಊರಲ್ಲಿ ನೋಡಿದೀವಿ, ಇನ್ನು ಅನೇಕ ಹಳ್ಳಿಗಳು ನೋಡಿದೀವಿ. ನಾವು ಅನೇಕ ಕಡೆ ಸಕ್ಸಸ್ ಸ್ಟೋರಿಯನ್ನು ಮಾತ್ರ ತೋರಿಸ್ತಿರ್ತೀವಿ. ನಮ್ಮ ಏನ್ ಎಲ್ಲಿ ಗೆದ್ದಿರ್ತೀವಿ, ಎಲ್ಲಿ ನಾವು ಮನೆ ಒಳಗಡೆ ಕರ್ಕೊಂಡು ಹೋಗಿ ಅದನ್ನ ಮಾತ್ರ ತೋರಿಸ್. ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯ ತನ್ನ ಮನೆ ಒಳಗಡೆ ಬನ್ನಿ ಅಂತ ಕರೀದೇ ಇರತಕ್ಕಂಥ ಕ್ರೌರ್ಯ ಇದೆಯಲ್ಲ, ಅದನ್ನ ನಾವು ಸರಿಯಾಗಿ ಅಡ್ರೆಸ್ ಮಾಡಿಲ್ಲ ಅನ್ನುವಂತ ನೋವು ಅನೇಕರಲ್ಲಿದೆ. ಅದು ನಮ್ಮ ಮೂಲಕ ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಆಗ್ತಾ ಇದೆ ಅಂತ ಅನ್ಕೊಂಡಿದ್ದೀವಿ.
ಕೋಲಾರ ದಲಿತ ಚಳುವಳಿಯ ದೊಡ್ಡ ಹೋರಾಟದ ನೆಲ, ಮತ್ತೆ ಅನೇಕ ಹೋರಾಟಗಾರರನ್ನ ನಮ್ಮ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅಂತಹ ಅನೇಕರನ್ನ ಕೊಟ್ಟಂತ ಜಿಲ್ಲೆಯೂ ಸೇರಿದಂತೆ ಬಹುತೇಕ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಎನ್ನುವಂಥದ್ದು ಹಾಗೆ ಉಳ್ಕೊಂಡಿದೆ. ನಿನ್ನೆ ತಾನೇ ನಾ ನಿನ್ನೆ ಮೊನ್ನೆ ಅಲ್ಲ ಸರ್, ನಾನು ಅಬ್ನಿ ಶಿವಪ್ಪ ಅವರು, ಪಂಡಿತ್ ಮುನಿವೆಂಕಟಪ್ಪ ಸರ್ ಅವರು, ನಾವೆಲ್ಲ ಕೂಡ ಒಂದು ಹಳ್ಳಿಗೆ ಹೋಗಿದ್ವಿ. ಆ ಮನೆಗೆ ಹೋದ ತಕ್ಷಣ ಅದು ದೊಡ್ಡ ಅರಮನೆ ತರ ಇತ್ತು. ನಾವೇನ್ ಅನ್ಕೊಳ್ತೀವಿ ನೋಡಿ, ಮನೆ ನೋಡಿದ ತಕ್ಷಣ ದೊಡ್ಡ ಮನೆ ಅಲ್ವಾ, ಆ ತರದೊಂದು ಭಾವನೆ ಬರುತ್ತೆ. ಆಲ್ಮೋಸ್ಟ್ ಹಳ್ಳಿಗಳು ಕೂಡ ನಗರಗಳ ಹಾಗೆ ಕಾಣ್ತವೆ. ಆ ಊರಲ್ಲಿ ಅಬ್ನಿ ಶಿವಪ್ಪ ಅವರು ಅಲ್ಲಿ ಹೋಗಿದ್ದ ಮುಂಚೆನೆ ಸುಮಾರು ಜನರನ್ನ ಸೇರಿಸಿದ್ರು. ಅವ್ರನ್ನ ಕನ್ವಿನ್ಸ್ ಮಾಡಿ ಅಲ್ಲಿ ಒಂದು ಸ್ಟಿಕ್ಕರ್ ಹಾಕುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಬ್ನಿ ಶಿವಪ್ಪ ಅವರು ಪೀಠಿಕೆಯನ್ನ ತುಂಬಾ ಅದ್ಭುತವಾಗಿ ಹಾಕೊಟ್ರು. ನಾವ್ ಅನ್ಕೊಂಡ್ವಿ ಈ ಮನೆಯಲ್ಲಿ ಖಂಡಿತ ಆಗುತ್ತೆ, ಯಾಕೆಂದ್ರೆ ತುಂಬಾ ಅಡ್ವಾನ್ಸ್ಡ್ ತರ ಜನ ತರ ಇದ್ದಾರೆ ಅಂತ. ನಾ ಹಳ್ಳಿ ಹೆಸರೆಲ್ಲ ಹೇಳಲ್ಲ. ಆದ್ರೆ ಎಲ್ಲ ಮಾತಾಡಿದ ಮೇಲೆ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನಾವು ಈ ಕ್ಷಣಕ್ಕೆ ಈ ದಿನ ನಾವು ಸಿದ್ಧ ಆಗಿಲ್ಲ, ನಮ್ಮ ಮನೆಯವರೆಲ್ಲ ಒಪ್ಪಲ್ಲ ಅಂತಂದ್ರು. ಅಂದ್ರೆ ಅಷ್ಟು ಅಡ್ವಾನ್ಸ್ಡ್ ಆಗಿ ಕಾಣುವಂತ ಜನ ಕೂಡ ಈ ರೀತಿಯ ಸ್ಟಿಕ್ಕರ್ ಅನ್ನ ಹಾಕೊಳ್ಳಕ್ಕಾಗ್ಲಿ ಅಥವಾ ಅವ್ರನ್ನ ಒಳಗಡೆ ಬಿಟ್ಕೊಳಕ್ಕಾಗ್ಲಿ ರೆಡಿ ಇಲ್ಲ ಅನ್ನೋದನ್ನ ನಾವು ಆ ಊರಲ್ಲಿ ನೋಡಿದೀವಿ, ಇನ್ನು ಅನೇಕ ಹಳ್ಳಿಗಳು ನೋಡಿದೀವಿ. ನಾವು ಅನೇಕ ಕಡೆ ಸಕ್ಸಸ್ ಸ್ಟೋರಿಯನ್ನು ಮಾತ್ರ ತೋರಿಸ್ತಿರ್ತೀವಿ. ನಮ್ಮ ಏನ್ ಎಲ್ಲಿ ಗೆದ್ದಿರ್ತೀವಿ, ಎಲ್ಲಿ ನಾವು ಮನೆ ಒಳಗಡೆ ಕರ್ಕೊಂಡು ಹೋಗಿ ಅದನ್ನ ಮಾತ್ರ ತೋರಿಸ್.
ಕೆಲಸ ಮಾಡಿದೆ. ಆಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಕೆಲಸ ಮಾಡಿದೆ. ನಮ್ಗೆ ಊಟದ ಸಮಯ ಎರಡರಿಂದ ಮೂರು, ಅದು ಭಾಳ ಇಂಪಾರ್ಟೆಂಟ್ ನಮಗೆ. ಅವಾಗ ಯಾರಾದರೂ ಬಂದು ಆರ್ಗ್ಯುಮೆಂಟ್ ಮಾಡ್ತೀನಿ ಅಂತಂದರೆ ಕೋಪ ಬಂದ್ಬಿಡುತ್ತೆ. Hungry stomachs are angry stomachs ಅಂತ. ಹಸಿದು ಹೊಟ್ಟೆಗಳ ಜೊತೆ ಜಾಸ್ತಿ ಹೊತ್ತು ಮಾತಾಡೋದು. ಸ್ನೇಹಿತರೆ, ಬೆಳಗ್ಗೆ ನಾನು ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದೆ, ಹುಟ್ಟುತ್ತಾ ನನಗೊಂದು ಜಾತಿ, ನನ್ನ ಜಾತಿಗೊಂದು ಕಸುಬು, ನಾನು ಜಾತಿ ಬದಲಾಯಿಸ್ಕೊಳ್ಳೋಂಗಿಲ್ಲ, ಕಸುಬು ಬದಲಾಯಿಸ್ಕೊಳ್ಳೋ, ಅಂತರ್ಜಾತಿ ಮದುವೆ ಮಾಡ್ಕೊಳ್ಳೋದು, ಎಲ್ಲರೂ ಕೂತು ಪಂಕ್ತಿ ಭೋಜನ ಮಾಡೋಂಗಿಲ್ಲ, ಸತ್ತವರನ್ನು ಕೂಡ ಒಂದೇ ಸ್ಮಶಾನದಲ್ಲಿ ಹೂಳಲ್ಲ, ಆ ಜಾತಿಯವರಿಗೆ ಬೇರೆ, ಈ ಜಾತಿಯವರಿಗೆ ಬೇರೆ, ಈ ಧರ್ಮದವರಿಗೆ ಬೇರೆ. ಇದು ಇಲ್ಲಿಗೆ ನಿಲ್ಲಿಲ್ಲ ರೀ, ವಂಶ ಪಾರಂಪರ್ಯ ಮಾಡಿಬಿಟ್ರು. ಒಬ್ಬ ರೈತನ ಮಗ ರೈತ ಆಗ್ಬೇಕು, ಮೇಷ್ಟ್ರ ಮಗ ಮೇಷ್ಟ್ರ ಆಗ್ಬೇಕು, ಅರ್ಚಕನ ಮಗ ಅರ್ಚಕ ಆಗ್ಬೇಕು, ದೋಬಿ ಮಗ ದೋಬಿ ಆಗ್ಬೇಕು, ಭಜಂತ್ರಿ ಮಗ ಭಜಂತ್ರಿ ಆಗ್ಬೇಕು, ಚಪ್ಲಿ ಹೊಲಿಯನ್ ಮಗ ಚಪ್ಲಿ ಹೊಲಿಬೇಕು ಅಂತ ವಂಶ ಪಾರಂಪರ್ಯ. ಇದು ನಮ್ಮ ಐಕ್ಯತೆಯನ್ನು ಮುರಿದ, ನಮ್ಮ ಒಗ್ಗಟ್ಟನ್ನು ಮುರಿದ. ಬಹಳ ಮುಖ್ಯವಾಗಿ ನಮ್ಮ ಬೆಳವಣಿಗೆನೇ ಆಗ್ಲಿಲ್ಲ ಬುದ್ಧಿ. ನಮ್ಮ ತಾತ ಉಳಿತಿದ್ದ, ನಮ್ಮ ಮುತ್ತಾತ ಉಳಿತಿದ್ದ, ನಮ್ಮ ತಂದೆ ಉಳಿತಿದ್ದ, ನಾನು ಉಳಿತಿದ್ದೀನಿ. ಉಳುಮೆ ಬಿಟ್ಟು ಬೇರೆ ಕೆಲಸನೇ ಗೊತ್ತಿಲ್ಲ.
ಬೆಂಗಳೂರು ಸುತ್ತಮುತ್ತ ಬೆಂಗಳೂರು ನಗರದ ವಿಸ್ತರಣೆಗೆ ಹಳ್ಳಿಗಳ ರೈತರ ಜಮೀನು ಅಕ್ವೈರ್ ಆಗೋಯ್ತು. ರೈತರ ಕೈಗೆ ಲಕ್ಷಗಟ್ಟಲೆ ಹಣ ಬಂತು. ನೂರು ರೂಪಾಯಿಯನ್ನ ಇನ್ನೂರು ಮಾಡೋದು ಗೊತ್ತಿಲ್ಲ ರೀ ರೈತರಿಗೆ. ಬಂದಂತ ದುಡ್ಡನ್ನ ಹೆಂಗ್ ಇಟ್ಕೋಬೇಕು ಅಂತ ಗೊತ್ತಾಗ್ಲಿಲ್ಲ. ಒಂದ್ ಸೈಕಲ್ ಮೋಟರ್ ತಕೊಂಡ್ರು, ಈ ಕಡೆ ಒಂದು ಬಂಗಾರದೊಂದು ಸರಿ, ಒಂದು ಕೂಲಿಂಗ್ ಗ್ಲಾಸು, ಒಂದು ಡವಾಲು, ಒಂದು ಶೂ, ಏನ್ ಮಜಾನೋ ಮಜಾ. ಎರಡು ವರ್ಷದಲ್ಲಿ ಕುಲಾಸ್, ಮತ್ತೆ ಸ್ಲಮ್ ಹೋಗ್ಬಿಟ್ರು. ಯಾಕೆ? ಅದೇ ಒಬ್ಬ ವೈಶ್ಯನ ಕೈಗೆ ನೀವು ನೂರು ರೂಪಾಯಿ ಕೊಡಿ, ನೆಕ್ಸ್ಟ್ ಇಯರ್ ಅವನು ಇನ್ನೂರು ಮಾಡಿರ್ತಾನೆ, ಆ ನೆಕ್ಸ್ಟ್ ಇಯರ್ ನಾನ್ನೂರು ಮಾಡಿರ್ತಾನೆ. ನೋಡಿ, ನಮ್ಮ ದೇಶದಲ್ಲಿ ಮೇಲ್ಜಾತಿಯವ್ರಿಗೆ ಶಿಕ್ಷಣ ಸಿಕ್ತು. ಬ್ರಿಟಿಷರು ಬಂದ ತಕ್ಷಣ ಅವ್ರು ಇಂಗ್ಲಿಷ್ ಕಲ್ತು ಬಿಟ್ರು, ಮುಸಲ್ಮಾನರು ಬಂದ ತಕ್ಷಣ ಉರ್ದು ಕಲ್ತು ಬಿಟ್ರು. ನಮ್ಗೆ ಶಿಕ್ಷಣನೇ ಇಲ್ಲ, ಹೆಬ್ಬಟ್ಟು ಹಾಕೊಂಡೇ ಇದ್ಬಿಟ್ರು. ಹಿಂಗ್ ಬುದ್ಧಿ ಹೆಂಗ್ ಬೆಳೆಯೋದು? ನಮ್ಮ ಬುದ್ಧಿ ಬೆಳೀಲಿ. ಈಗ ಈ ಸಂವಿಧಾನ ಬಂದ ನಂತರ ನಮ್ಗೆ ಬಾಗಿಲು ತೆಗೆದೈತೆ. ಈಗ ಎಲ್ಲ ಜಾತಿಯ ಜನ ಡಾಕ್ಟರ್ಸ್ ಆಗ್ತಾ ಇದ್ದಾರೆ, ಇಂಜಿನಿಯರ್ಸ್ ಆಗ್ತಾ ಇದ್ದಾರೆ, ಲಾಯರು, ಜಡ್ಜು, ಟೀಚರು, ಪೊಲೀಸು, ಈ ಥರ ಎಲ್ಲ ಕ್ಷೇತ್ರಗಳಿದಾವೆ. ಹಾಗಾಗಿ ಜಾತಿ ವ್ಯವಸ್ಥೆ, ಜಾತಿ ಅಸಮಾನತೆ, ಅಸ್ಪೃಶ್ಯತೆ ಅನ್ನೋದು ನಮಗೆ ಬಹಳ ದೊಡ್ಡ ಪೆಟ್ಟು ಬಿಟ್ಕೊಡುತ್ತೆ. ಇದು ನಾವು ಅರ್ಥನೇ ಮಾಡ್ಕೊಳ್ಳಿ, ಇವತ್ತಿಗೂ ಅರ್ಥ ಮಾಡ್ಕೊಂಡಿಲ್ಲ. ಇದನ್ನ ಅಂಬೇಡ್ಕರ್ ಅವರು ನೇರವಾಗಿ ಅನುಭವಿಸಿದ್ದಲ್ಲದೆ ಆಳವಾದ ಅಧ್ಯಯನ ಮಾಡಿದರು. ಹಾಗಾಗಿ ಈ ಸಂವಿಧಾನದಲ್ಲಿ ಅಸ್ಪೃಶ್ಯತೆಯನ್ನ ನಿವಾರಣೆ ಮಾಡಿದರು. ಅಸ್ಪೃಶ್ಯತೆಯನ್ನು ಆಚರಣೆ ಮಾಡಿದ್ರೆ ಶಿಕ್ಷೆ ಅಂತ ಹೇಳಿದ್ರು. ಈ ಸಂವಿಧಾನ ಬಂದ ನಂತರ ಎಪ್ಪತ್ತೈದು ವರ್ಷ ಆಗಿದೆ, ಆದರೆ ಅಸ್ಪೃಶ್ಯತೆ ಹೋಗಿದೆಯಾ? ಜಾತಿ ಅಸಮಾನತೆ ಹೋಗಿದೆಯಾ? ಇಲ್ಲ ಅಂದಮೇಲೆ ಇದು ಬರೆದಿರೋದು ಸುಳ್ಳ ಅಲ್ಲ. ಬರೆದಿರೋದ್ರಿಂದ ಸ್ವಲ್ಪ ಅನುಕೂಲ ಆಗಿದೆ. ನಾನೊಬ್ಬ ರೈತನ ಮಗ, ಕೋಲಾರ ಜಿಲ್ಲೆಯ ಮುಳಬಾಗಲು ತಾಲೂಕಿನ ಒಂದು ಸಣ್ಣ ಹಳ್ಳಿ, ಮಧ್ಯಮ ವರ್ಗದ ಒಬ್ಬ ರೈತನ ಮಗ ನಾನು. ಜಾತಿ ವ್ಯವಸ್ಥೆಯಲ್ಲಿ ರೈತನ ಮಗ ಏನು ಆಗ್ಬೇಕು ಮಂಜು? ಆದ್ರೆ ನಾನು ಲಾಯರ್ ಆದೆ, ಜಡ್ಜ್ ಆದೆ, ಸುಪ್ರೀಂ ಕೋರ್ಟ್ಗೆ ಹೋದೆ. ಅದೆಲ್ಲ ಆಗಿದ್ದು ಈ ಸಂವಿಧಾನದಲ್ಲಿ.
ಬುಡಕಟ್ಟು ಜನಾಂಗ, ಶೆಡ್ಯೂಲ್ ಟ್ರೈಬ್ ಅಂತ ಕರಿತೀವಲ್ಲ, ಅವ್ರ ಕಟ್ಟೆ ಕಡಿಯಲ್ಲಿ ಅವರು ಏನಾಗ್ಬೇಕು? ಒಬ್ಬ ಬುಡಕಟ್ಟು ಮಗ ಮಗಳು ಏನಾಗ್ಬೇಕು? ಕಡೆಯಲ್ಲಿ ಇರ್ಬೇಕಲ್ಲ. ಇವತ್ತು ಈ ದೇಶದ ಮೊದಲನೇ ಪ್ರಜೆ ಯಾರು? ರಾಷ್ಟ್ರಾಧ್ಯಕ್ಷ ಯಾರು? ರಾಷ್ಟ್ರಪತಿಗಳ. ಒಂದು ಬುಡಕಟ್ಟು ಮಹಿಳೆಯರೇ. ಅದು ಸಾಧ್ಯ ಆಗಿದ್ರೆ ಯಾರು ಕಾರಣ? ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ಗಾಣಿಗರ ಕೆಲಸ ಏನು? ಎಣ್ಣೆ ಮತ್ತೆ ತೆಗೆಯೋನ್ ಮಗ ಏನಾಗ್ಬೇಕು? ಆದ್ರೆ ಇವತ್ತು ದೇಶದ ಪ್ರಧಾನಿ ಯಾರು? ಇದು ಸಾಧ್ಯ ಆಗಿದ್ರೆ? ಹಾಗಾಗಿ ನೀವು ಶಿಕ್ಷಣನ ಪಡೀರಿ, ಸಂವಿಧಾನನ ತಿಳ್ಕೊಳ್ಳಿ, ಈ ಜಾತಿಯನ್ನ ಬಿಡಿ. ರಾಷ್ಟ್ರಪತಿಗಳಾಗಿ, ಪ್ರಧಾನಮಂತ್ರಿಗಳಾಗಿ, ನ್ಯಾಯಾಧೀಶರಾಗಿ, ಶಿಕ್ಷಕರಾಗಿ, ರಾಜಕಾರಣಿಗಳಾಗಿ, ಎಲ್ಲ ಕ್ಷೇತ್ರಕ್ಕೆ ಡಾಕ್ಟರ್ ಆಗಿ, ಇಂಜಿನಿಯರ್ ಆಗಿ, ಎಲ್ಲ ಕ್ಷೇತ್ರಗಳಿಗೆ. ಹಾಗಾಗಿ ಜಾತಿ ವ್ಯವಸ್ಥೆ ಇವತ್ತು ರೈತರಿಗೆ ಇಷ್ಟು ಸಂಕಷ್ಟ ಇದೆ. ದಿನ ಬೆಳಗಾದ್ರೆ ಈ ದೇಶದ ಯಾವುದೋ ಮೂಲೆಯಲ್ಲಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಕೃಷಿ ಬಿಕ್ಕಟ್ಟಿದೆ. ಕಷ್ಟಪಟ್ಟು ಬೆಳೆದಂತ ರೈತನಿಗೆ ಫಸಲಿಗೆ ರೇಟ್ ಸಿಗ್ತಾ ಇಲ್ಲ. ರೇಟ್ ಸಿಕ್ಲಿಲ್ಲ ಅಂತ ಟಮಾಟೊ ಬೀದಿಗೆ ಹೋಯ್ತಾರೆ. ಮಂಡ್ಯದಲ್ಲಿ ಕಬ್ಬನ್ನು ಕಡಿಯೋದೇ ಇಲ್ಲ, ಕೂನೂರಿನಲ್ಲಿ ಟೀಯನ್ನ ಬಿಡಿಸೋದೇ ಇಲ್ಲ, ರಾಯಚೂರಿನಲ್ಲಿ ಹತ್ತಿಯನ್ನು ಕೀಳೋದೇ ಇಲ್ಲ, ಗುಲ್ಬರ್ಗಾದಲ್ಲಿ ತೊಗರಿಯನ್ನ ಹಂಗೆ ಬಿಟ್ಬಿಡ್ತಾ ಇದ್ದಾರೆ. ಯಾಕಿದು? ಪ್ರಶ್ನೆ ಮಾಡೋರಿಲ್ಲ, ಹೋರಾಟ ಮಾಡೋರಿಲ್ಲ. ಯಾಕಂದ್ರೆ ನಾವು ಹೋರಾಟ, ನಾವು ರೈತರು ಒಗ್ಗಟ್ಟಾಗಿಲ್ಲ. ಜಾತಿಗೆ ಹೆಚ್ಚು ಒತ್ತು ಕೊಟ್ವೆ ಹೊರತು ನಾವು ಇಡೀ ವರ್ಗದ ಹೋರಾಟಕ್ಕೆ ಒತ್ತು ಕೊಟ್ಟಿಲ್ಲ. ಹಾಗಾಗಿ ನಮ್ಮಲ್ಲಿ ಜಾತಿ ಹೋಗ, ಈ ಜಾತಿ ಹೋಗ್ಬೇಕು ಅಂತ ಸಂವಿಧಾನದಲ್ಲಿ ಇತರೆ ಕಾನೂನು.